Darshan Puttannaiah sir ಅವರು, ಚಿಕ್ಕಣ್ಣ ಅವರಿಗೆ, ಯಶಸ್ ಸೂರ್ಯ ಅವರಿಗೆ, ಮಲೈಕಾ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಹಾಗೂ ಉಪಾಧ್ಯಕ್ಷಕ್ಕೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತಾ ಇದ್ದೀವಿ. Thank you. Thank you, thank you ಮತ್ತೊಮ್ಮೆ ಎಲ್ರಿಗೂ. ಇನ್ನು ಕಾಟೇರ ಸಿನಿಮಾ ಅನೌನ್ಸ್ ಆದಾಗ ನಮ್ಮ ಡಿ ಬಾಸ್ಗೆ ನಾಯಕಿ ಯಾರಾಗ್ತಾರೆ ಅಂತ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಅವರವರೇ ಕ್ವೆಶನ್ ಆನ್ಸರ್ ಮಾಡ್ತಾಯಿದ್ರು. ಹೊಸ ಹುಡುಗಿ, ಹೊಸ ಪ್ರತಿಭೆ ಅಂದಾಗ ನಮ್ಮ ಡಿ ಬಾಸ್ ರೇಂಜ್ಗೆ ಇವ್ರು ಹೇಗೆಪ್ಪ ಅಂತ ಪ್ರಶ್ನೆ ಕೇಳಿದ ಎಲ್ಲರೂ ಕಾಟೇರ ಸಿನಿಮಾ ನೋಡಿ ಹೊರ ಬಂದಾಗ ನಮ್ಮ ಕನ್ನಡ ಚಿತ್ರರಂಗಕ್ಕೆ, ಸ್ಯಾಂಡಲ್ವುಡ್ಗೆ ಒಂದು ಹೊಸ ಪ್ರಭಾವಳಿಯನ್ನು ಕೊಡುವಂಥ, ಸೂರ್ಯಕಾಂತಿ ಹೂವಿನಷ್ಟೇ ಪ್ರಭೆಯನ್ನು ಬೀರುವಂಥ ನಟಿ ಸಿಕ್ಕಿದ್ರು ಅಂತ ಹೇಳಿದ್ರು. ಕನ್ನಡಿಗರು ಪ್ರೀತಿಯಿಂದಾಗ ಯಾವ ಜನ್ಮದ ಗೆಳತಿ ನನ್ನ ಒಡತಿ ಅಂತ ಇವರ ಕನಸನ್ನೇ ಕಾಡ್ತಾ ಇದ್ದಾರೆ. ಪ್ಲೀಸ್ welcome ವೇದಿಕೆಯಲ್ಲಿ ಕಾಟೇರಾದ ನಾಯಕಿ, ಕನ್ನಡ ಚಿತ್ರರಂಗದ ಸೂರ್ಯಕಾಂತಿ ಹೂವು ಆರಾಧನಾ. ಆರಾಧನಾ ಆಗಿ, ಪ್ರಭಾ ಆಗಿ ಎಲ್ಲರ ಮನಸ್ಸನ್ನ ಗೆಲ್ತಾ ಇದ್ದೀರಾ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಈ ಯಶಸ್ಸು ಪ್ರೀತಿ ನೋಡಿದಾಗ?
ನಮಸ್ಕಾರ ಪಾಂಡವಪುರ, ಹೇಗಿದ್ದೀರಾ? ತುಂಬ ಖುಷಿ ಆಗ್ತಿದೆ, ಹೆಮ್ಮೆ ಆಗ್ತಿದೆ.
ಅವ್ರ ಸ್ಪೀಚ್ ಮುಗಿದ್ಮೇಲೆ ಪಸಂದಾಗವಳೆ ಹುಕ್ ಸ್ಟೆಪ್ ಮಾಡಿಸಿ.
ನಾನು ಪ್ರಭಾವತಿಯಾಗಿ ಕಾಟೇರದಲ್ಲಿ ರೈತರಿಗಾಗಿ ಹೋರಾಟ ಮಾಡಿದ್ದೀನಿ ಅಂತ ನಾನು ಇಲ್ಲಿ Darshan Puttannaiah sir ಅವ್ರ ಜೊತೆ ನಾನು ಸ್ವಲ್ಪ ಏನೋ ಕಾಂಟ್ರಿಬ್ಯೂಟ್ ಮಾಡಿದ್ದೀನಿ ಅಂತ ತುಂಬ ಖುಷಿ ಆಗ್ತಾಯಿದೆ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಸಿಹಿ ಮಾತುಗಳನ್ನು ಕೇಳಿ ನನಗಂತೂ ಶಾಕ್ ಆಗಿಬಿಟ್ಟಿದೆ. ನಾನು ನಿಮ್ಮೆಲ್ಲರಿಗೆ ಪ್ರಭಾವತಿ ಆಗ್ಬಿಟ್ಟಿದ್ದೀನಿ. ನನ್ನ ಕಾಟೇರ ತಂಡಕ್ಕೆ, ತರುಣ್ ಸರ್ ಅವರಿಗೆ, ರಾಕ್ ಲೈನ್ ಸರ್ ಅವರಿಗೆ, ನನ್ನ ಪ್ರೀತಿಯ ಹೀರೋ ಸರ್ ದರ್ಶನ್ ಸರ್ ಅವರಿಗೆ ನಾನು ಯಾವಾಗಲೂ ಚಿರಋಣಿ. ನನಗೆ ಕಾಟೇರ ಕೊಟ್ಟಿದ್ದಕ್ಕೆ, ಪ್ರಭಾ ಕೊಟ್ಟಿದ್ದಕ್ಕೆ, ನಮ್ಮ ಜನರ ಪ್ರೀತಿ ಕೊಡೋ ಹಂಗೆ ಮಾಡಿದ್ದಕ್ಕೆ ನಾನು ಯಾವಾಗಲೂ ಚಿರಋಣಿ. Thank you so much sir. ತುಂಬ ಖುಷಿ ಆಗ್ತಾಯಿದೆ ನಿಮ್ಮೆಲ್ಲರನ್ನು ನೋಡಿ, ನಿಮ್ಮೆಲ್ಲರನ್ನು ಸಕ್ಸಸ್ ಆದಮೇಲೆ ನೋಡೋದು ಒಂದು ಡಿಫ್ರೆಂಟ್ ಫೀಲಿಂಗ್. ನಾನು ಅದನ್ನ ಹೇಗೆ ಹೇಳಬೇಕಂತ ನಂಗೆ ಅರ್ಥ ಆಗ್ತಾ ಇಲ್ಲ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ನನ್ನ ಜೊತೆ ಸದಾ ಇರಲಿ ಅಂತ ನಾನು ಕೇಳ್ಕೊತೀನಿ. Thank you so much.
ಆರಾಧನಾ ಅವರೇ, ಮಾತಲ್ಲಿ thank you ಹೇಳಿದ್ರೆ ನಾವು ನಮ್ಮ ಪಾಂಡವಪುರ ಜನರಿಗೆ ಸಾಕಾಗಲ್ಲಪ್ಪ. ಆ ಹುಕ್ ಸ್ಟೆಪ್ಪು ಪಸಂದಾಗವನೆ, ನಮಗೆ ಆ ಹುಕ್ ಸ್ಟೆಪ್ ಪಸಂದಾಗಿದೆ. ಹಾಗಾಗಿ ಅದನ್ನು ಮಾಡದೆ ನಾವು ಆರಾಧನಾ ಅವ್ರನ್ನ ವೇದಿಕೆಯಿಂದ ಕಳಿಸ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ.
ಮ್ಯೂಸಿಕ್ ಹಾಕ್ತೀವಿ.
ನೋಡೋಣ, ಪಸಂದಾಗವನೆ ಆರಾಧನಾ ಅವರ ಸ್ಟೈಲಲ್ಲಿ. Music please.
Wait wait, ಯಾವ ಸಾಂಗ್?
ಪಸಂದಾಗವನೆ ಅಂತ ಅವರು ಸಿನಿಮಾ ಲಾಂಚ್ಗಿಂತ ಮುಂಚೆ ಲಾಂಚ್ ಕಾರ್ಯಕ್ರಮದಲ್ಲಿ ಮಾಡಿದ್ರು. ಈಗ ಸಕ್ಸಸ್ ಅಂತ ಬಹಳ ಸಂಭ್ರಮದಲ್ಲಿ ನಾವು ಸೆಲೆಬ್ರೇಷನ್ಗೆ ಸೇರಿದೀವಲ್ಲ, ಈ ವೇದಿಕೆಯಲ್ಲಿ ಮತ್ತೆ ಆರಾಧನಾ ಅವರು ಆ ಹುಕ್ ಸ್ಟೆಪ್ಪನ್ನು ನೋಡುವಂಥ ಸಮಯ.
ಸಾಂಗ್ ಲಿಸ್ಟಲ್ಲಿ ಹಾಗೆ ಹಾಗೆ ಒಂಚೂರು ಡ್ರ್ಯಾಗ್ ಮಾಡಿ.
ಅಲ್ಲ, ಮೋಸ್ಟ್ಲಿ ಮಂಗ್ಲಿ ಅವರು ಆ ಹಾಡನ್ನ ಹಾಡಿದ್ರು, ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ ಅಂತ. ಅವರೇ ಬಂದು ಹಾಡ್ಬೇಕೇನೋ ಆ ಫೀಲಿಗೆ, ಅಲ್ವಾ?
Okay, music ready, music ready.
ಸಾಂಗ್ ರೆಡಿನಾ?
ಎಸ್.
ಓಕೆ, ಬರ್ಲಿ.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ. ಪಕ್ಕದಲ್ಲಿಂತ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗೌನೆ ಸ್ಯಾನೆ ಪಸಂದಾಗೌನೆ. ನೋಡಿ ನೋಡಿ ನೋಡ್ದೆ ದಂಗೆ ಯಾಕೆ ಹೋಗುತ್ತಿ?
ನೀವು ಹಾಗೆ ಅವ್ರ ಜೊತೆ ಹುಕ್ ಮಾಡಿ ನೆಕ್ಸ್ಟು.
Thank you Aradhana ಅವರೇ. ನೀವು ಡಾನ್ಸ್ ಮಾಡಿದಾಗ ಅವರೆಲ್ಲ ಹೇಳ್ತಾರೆ ಪಸಂದಾಗವಳೆ ಶಾನೆ ಪಸಂದಾಗವಳೆ ಅಂತ. Thank you.
ಎಲ್ಲರಿಗೂ ಒಂದೆರಡು Step ಮೂರು ಮಾಡಿ.
ನಿಮ್ಮ ಈ ಸ್ಯಾಂಡಲ್ವುಡ್ನ ಚಂದನವನದ ಈ ಜರ್ನಿ ಕಾಟೇರ ಮೂಲಕ ಆರಂಭ ಆಗಿದೆ. ಇನ್ನೂ ಚೆನ್ನಾಗಿರುವಂತಹ ಸಿನಿಮಾಗಳನ್ನ ಮಾಡ್ತಾ, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಪ್ರೀತಿಯನ್ನ ಗಳಿಸಿ ಅಂತ ನಮ್ಮ ಮಾನ್ಯ ಶಾಸಕರಾದಂಥ ದರ್ಶನ್ ಸರ್ ಅವರು ಈ ಪ್ರೀತಿಯ ಕಾಣಿಕೆಯನ್ನ ನೀಡ್ತಾ ಇದ್ದಾರೆ. ಧನ್ಯವಾದಗಳು. ಮತ್ತೊಮ್ಮೆ ಬರ್ಲಿ ಜೋರ ಚಪ್ಪಾಳೆ ನಮ್ಮ ಕನ್ನಡ ಚಿತ್ರರಂಗದ ಸೂರ್ಯಕಾಂತಿ ಹೂ ಪ್ರಭಾವತಿ ಆರಾಧನಾ ಅವರಿಗೆ.
ಪಸಂದಾಗವಳೆ ಎಕ್ಸಿಟ್ ಮಾಡಿ, ಹಾಡಾಗ್ತಾನೆ ಎಕ್ಸಿಟ್ ಮಾಡಿ.
ನೋಡಿ ನನ್ನ ನೋಡ್ದಂಗೆ ಯಾಕೆ ಹೋಗುತ್ತಿ? ನಿನ್ನ ನೋಡಿ ನಾಚ್ಕೊತೈತೆ ನನ್ನ ಮೂಗುತಿ. ಪಸಂದಾಗವನೆ ಬಲು ಪಸಂದಾಗವನೆ.
ಆಹಾ, ಈ ಹಾಡಲ್ಲಿ ಒಂದು ಮ್ಯಾಜಿಕ್ ಇದೆ. ಕಾಟೇರ ಸಿನಿಮಾದಲ್ಲೂ ಅಷ್ಟೇ, ಪ್ರತಿ ಸೀನ್ನಲ್ಲೂ ಪ್ರತಿ ಫ್ರೇಮ್ನಲ್ಲೂ ದರ್ಶನ್ ಸರ್ ಅವ್ರನ್ನ ನೋಡುವಾಗ ಆಗಿರ್ಬೋದು, ಎಲ್ಲ ಕಲಾವಿದರನ್ನ ನೋಡುವಾಗ ಆಗಿರ್ಬೋದು, ಮೈ ಜುಮ್ ಎನ್ಸಿ ಪ್ರತಿಯೊಬ್ಬರು ಶಿಳ್ಳೆ ಹೊಡಿತಾ ಚಪ್ಪಾಳೆ ತಟ್ತಾ 2.5 ಗಂಟೆಗಳ ಕಾಲ ಸಖತ್ ಮನೋರಂಜನೆಯಲ್ಲಿ ಸೇರಿದಂತಹ ಸಿನಿಮಾ ಕಾಟೇರ. ಈಗ ಕಾಟೇರ ಸಿನಿಮಾದ ಹ್ಯಾಟ್ರಿಕ್ ನಿರ್ದೇಶಕ. Hello, check check.